ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಯಾರ್ಯಾರು ಬೆಳಗ್ಗೆ ವೀಡಿಯೋ ನೋಡ್ತಿದ್ದೀರಾ ಅವ್ರಿಗೆಲ್ಲ ಗುಡ್ ಮಾರ್ನಿಂಗ್ ಹೇಳ್ತಿದ್ದೀನಿ. ಇದು ಮಧ್ಯಾಹ್ನ ಬರುತ್ತೋ ಸಂಜೆ ಬರುತ್ತೋ ಗೊತ್ತಿಲ್ಲ ವೀಡಿಯೋ. ಇದು ಯಾವತ್ತಂದರೆ ಯುಗಾದಿ ಹಬ್ಬದ ನಾನ್ ವೆಜ್ಜಿನ ದಿನ ಇರೋದಿದು. ಇವತ್ತು ನೆನ್ನೆ ಸೋಮವಾರ ಎಲ್ಲ ವರ್ಷದಡ್ಕ ಮಾಡಿರಲಿಲ್ಲ, ಇವತ್ತು ಮಂಗಳವಾರ ಎಲ್ಲ ವರ್ಷದಡ್ಕ ಮಾಡ್ತಿದ್ದೀವಿ. ಅದಕ್ಕೆ ನಿಮ್ಮ ಮನೇಲೆಲ್ಲ ವರ್ಷದಡ್ಕಿಗೆ ಏನು ಸ್ಪೆಷಲ್ ಮಾಡಿದರೆ ಎಲ್ಲರೂ ಕಮೆಂಟ್ ಮಾಡಿ. ನಾವು ಹೇಗೆ ಮಾಡ್ತೀವಿ ವರ್ಷದಡ್ಕ ಅಂತ ಹೇಳಿ ನಾನು ತೋರಿಸ್ತೀನಿ ನೋಡಿ. ಬೆಳಗ್ಗೆನೇ ತಿಂಡಿ ಮಾಡಿದ್ದೆ, ಯಾಕೆಂದರೆ ಸ್ವಲ್ಪ ಬಟ್ಟೆ ಇದ್ದು ಹಬ್ಬದ ಬಟ್ಟೆ ಎಲ್ಲ ಇದ್ವಲ್ಲ, ಬಟ್ಟೆ ಎಲ್ಲ ಒಗೆದ್ಬಿಟ್ಟು ಇವಾಗ ಬಂದು ತಿಂಡಿ ಎಲ್ಲ ಮಾಡಿ ನಾನು ತಿಂಡಿ ತಿಂದು ಆಯ್ತದೆ. ತಿಂಡಿ ಟೊಮೊಟೊ ಬಾತ್ ಮಾಡಿದ್ದೆ. ಟೊಮೊಟೊ ಬಾತ್ ಮಾತ್ರ ಸಖತ್ತಾಗಿ ಬಂದಿತ್ತು. ಟೊಮೊಟೊ ಬಾತೆಲ್ಲ ತಿಂದಾಯಿತು ನಂದು ಇವಾಗ ತಾನೇ. ಹಸ್ಬೆಂಡ್ಗೆ ಕಾಯಿ ಸುಲ್ ಕೊಡು ಅಂತ ಹೇಳಿದೆ, ಅದಕ್ಕೆ ಸುಲಿತಾ ಇದ್ದಾರೆ. ಬರೀ ತೋರಿಸ್ತೀನಿ. ಕಾಯಿ ಸುಲಿಯೋಕೆ ಹೋದರೆ ನೋಡಿದರೆ ಯಾವ ಅಲ್ಲಾಡ್ತಿರ್ಲಿಲ್ಲ, ಯಾಕೆ ಅಂತ ಹೇಳಿ ನೋಡ್ತಿದ್ರೆ ಅದು ಕೊಬ್ಬರಿ ಆಗಿತ್ತೆ, ಒಂದೊಂದು ಇದಾಗಿದೆ ನೋಡಿದ್ದು, ಮೊಳಕೆ ಆಗಿದ್ದು ಮೊಳಕೆ ಆಗಿತ್ತು ಹಿಂಗಾಗೋಗೈತೆ. ಅದೆಲ್ಲ ಸ್ವಲ್ಪ ಕೆಟ್ಟೋಗ್ಬಿಟ್ಟಿತ್ತು, ಅದಕ್ಕೆ ಕೊಬ್ಬರಿ ಎಲ್ಲ ಎಲ್ಲ ಕೌಟಾಗ್ಬಿಟ್ಟವೆ ಅಂತೇಳಿ ಎಲ್ಲ ಒಡೆದಾಕಿವು.
ಅಲ್ಲ ಇಲ್ವಾ?
ಅದಾದಮೇಲೆ ಬಂದು ಚಿಕನ್ ಸಾರಿಗೆಲ್ಲ ರೆಡಿ ಮಾಡ್ಕೋಬೇಕಿತ್ತಲ್ಲ, ಅದಕ್ಕೆ ತೆಗೆ ಬೇಗ ಬೇಗ ರೆಡಿ ಮಾಡ್ಕೊಂಬಿಟ್ರೆ ಈಸಿ ಆಗಿಬಿಡುತ್ತೆ ಅಂತೇಳ್ಬಿಟ್ಟು ರೆಡಿ ಮಾಡ್ಕೊಳಕ್ಕೆ ಬಂದೆ. ಏನು ಖುಷಿ ಅಂದರೆ ನಮ್ಮ ಪಾಪ ಇರಲಿಲ್ಲ ನೋಡಿರಿ. ನಮ್ಮ ಪಾಪ ಇದ್ದಿದ್ರೆ ಏನು ಕೆಲಸನೂ ಮಾಡೋಕ್ಕಾಗಲ್ಲ. ಅವಳಿಲ್ಲ ಅಂದರೆ ಆರಾಮಾಗಿ ಕೆಲಸ ಮಾಡ್ಕೋಬೋದು. ಆದರೆ ಅವಳಿಲ್ಲ ಅಂದಾಗ ಬೇಜಾರು, ಮನೆಯೆಲ್ಲ ಖಾಲಿ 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 ಹೊಡಿತಿರುತ್ತೆ, ಒಬ್ಬಳೇ ಇರೋಕ್ಕೆ ಬೇಜಾರು. ಅವಳಿದ್ರೆ ಮಾತಾಡ್ಕೊಂಡು ತರಲೆ ಹರಟೆ ಮಾಡ್ಕೊಂಡು ಅರ್ಧ ಕೆಲಸ ಮುಗಿಸ್ಕೊಂಡು ಅವಳು ನಮಗೆ ಅರ್ಧ ಕೆಲಸ ಕೊಟ್ಟು ಈ ಥರ ಮಾಡ್ಕೊತಾ ಇರ್ಬೋದು. ತಲೆಹರಟೆಲ್ಲ ಮಾಡ್ಕೊಂಡು ಕಿತ್ತಾಡ್ಕೊಂಡು ಮುದ್ದಾಡ್ಕೊಂಡು ಎಲ್ಲ ಇರ್ಬೋದು. ಆದರೂ ಮಿಸ್ ಮಾಡ್ಕೊತೀನಿ ಅವಳಿಲ್ಲ ಅಂದರೆ. ಅವಳಿದ್ದರೆ ಏನು ಗೊತ್ತಾ, ಕೆಲಸ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ ಹಂಗೆ ಅನ್ನೋದು ಅಷ್ಟೇ. ಅವಳಿಲ್ಲ ಅಂದರೆ ತುಂಬ ಬೇಜಾರಾಗ್ತಿರತ್ತೆ ಮನೆಯೆಲ್ಲ. ಅದಾದಮೇಲೆ ಕರೆಂಟು ಹೋಗ್ಬಿಟ್ಟಿತ್ತು, ಎಷ್ಟೊತ್ತಾರು ಕರೆಂಟೇ ಬರಲಿಲ್ಲ. ನನಗಂತೂ ಬೇಜಾರಾಗ್ಬಿಡ್ತು ಕರೆಂಟೇ ಇಲ್ದಿದ್ದಕ್ಕೆ. ಆಮೇಲೆ ನಾನೇನು ಮಾಡಿದೆ, ಈರುಳ್ಳಿ ಟೊಮೊಟೊ ಎಲ್ಲ ಹಂಗಂಗೆ ಹೆಚ್ಕೊಬಿಟ್ಟಿದ್ದಲ್ಲ ಸಣ್ಣಕ್ಕೆ, ಶುಂಠಿ ಬೆಳ್ಳುಳ್ಳಿನ ಕೊಬ್ಬರಿ ತುರಿಯೋದ್ರಲ್ಲಿ ತುರಿದ್ಬಿಟ್ಟೆ. ತುರಿದ್ಬಿಟ್ಟು ಒಗ್ಗರಣೆ ಹಾಕ್ಬಿಡೋಣ ಅಂತೇಳಿ ಬಂದೆ. ನಾನು ಕ್ಯಾಮ್ರಾ ಎಲ್ಲ ಈಗ ಸ್ಟ್ಯಾಂಡ್ ಇತ್ತು, ನನ್ನ ಫ್ರೆಂಡ್ದು ಸ್ಟ್ಯಾಂಡ್ ಇಸ್ಕೊಂಡಿದ್ದೀನಲ್ಲ, ಅದಕ್ಕೆ ನಾನೇನು ಮಾಡಿದೆ, ಕ್ಯಾಮ್ರಾ ಎಲ್ಲ ಸೆಟ್ ಮಾಡಿಬಿಟ್ಟು ಫೋನೆಲ್ಲವ ನಾನೇನು ಮಾಡ್ತೀನಿ, ಅಡುಗೆ ಮಾಡ್ತಿದ್ದೆ. ಅದು ನೋಡಿದರೆ ಆನೇ ಆಗಿಲ್ಲ. ಆಮೇಲೆ ಯಾಕೋ ರೆಕಾರ್ಡ್ ಆಯ್ತಾ ಇಲ್ವಾ ಅಂತ ಹೇಳಿ ನೋಡ್ತೀನಿ, ಅದು ರೆಕಾರ್ಡೇ ಆಗಿಲ್ಲ. ಫಸ್ಟು ಈರುಳ್ಳಿ ಬೇ ಟೊಮೊಟೊ ಚೆನ್ನಾಗಿ ಫ್ರೈ ಮಾಡ್ಕೊಂಡೆ. ಮತ್ತು ಸ್ಪೈಸಸ್ಸು ಬಿರಿಯಾನಿ ಐಟಮ್ಸ್ ಏನೇನು ಹಾಕ್ತಾರೋ ಆ ಸ್ಪೈಸಸ್ ಎಲ್ಲ ಇದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡೆ. ಅದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಹಾಕ್ಕೋಬೇಕು. ಯಾಕೆ ಅಂದರೆ ಯಾವತ್ತೇ ಆಗಲಿ ನಾವು ಶುಂಠಿ ಬೆಳ್ಳುಳ್ಳಿ ಫಸ್ಟ್ ಹಾಕಂದ್ರೆ ಅದು ಹಸಿ ವಾಸನೆ ಹೋಗ್ಲಿ ಅಂತೀವಲ್ಲ, ಆದರೆ ಅದೇನಾಗುತ್ತೆ ಅಂದರೆ ತಳ ಸಿಯುತ್ತೆ. ಅದಕ್ಕೋಸ್ಕರ ಶುಂಠಿ ಬೆಳ್ಳುಳ್ಳಿ ಆಮೇಲೆ ಹಾಕ್ಕೋಬೇಕು. ಅದು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡೆ. ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಚಿಕನ್ನ ಎತ್ತಿಟ್ಕೊಂಡೆ, ಏಕೆಂದರೆ ಸ್ವಲ್ಪ ಬಿರಿಯಾನಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತೆಗೆದ್ಬಿಟ್ಟು ಇದಕ್ಕೆ ಸ್ವಲ್ಪ, ಏಕೆಂದರೆ ಚಿಕನ್ ಬಿರಿಯಾನಿಲಿ ಎಷ್ಟೊಂದು ಪೀಸಸ್ ಚೆನ್ನಾಗಿರಲ್ಲ, ಸ್ಪೈಸಿಯಾಗಿರಲ್ಲ, ಇದರಲ್ಲಾದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಗ್ರೇವಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಂಗೆ ತೆಗೆದ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಬಿಟ್ಟು, ಅದು ಫ್ರೈ ಎಲ್ಲ ಆದಮೇಲೆ ಅಂದರೆ ಟೊಮೊಟೊ ಈರುಳ್ಳಿ ಎಲ್ಲ ಫುಲ್ಲು ಸಾಫ್ಟ್ ಆಗಬೇಕು. ಸಾಫ್ಟೆಲ್ಲ ಆದಮೇಲೆ ಚಿಕನ್ ಎಲ್ಲ ಹಾಕೊಂಡೆ. ಈ ಚಿಕನ್ ಎಷ್ಟಿದೆ ಅಂದರೆ ಒಂದೂವರೆ ಕೆ ಜಿ ಇದೆ ಚಿಕನ್. ಅದರಲ್ಲಿ ಒಂದು ಕೆ ಜಿ ಇದಕ್ಕೆ ಹಾಕಿದ್ದೀನಿ, ಬಿರಿಯಾನಿಗೆ ಸ್ವಲ್ಪ ತೊಗೊಂಡಿದ್ದೀನಿ. ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ನೋಡಿರಿ ಇಲ್ಲಿ ಈ ಥರ ಫ್ರೈ ಮಾಡ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು, ಹಂಗಾದ್ರೇ ಇದಾಗೋದು. ಅದು ಸ್ವಲ್ಪ ನೀರು ಬಿಡಬೇಕಲ್ಲ, ಅದಕ್ಕೆ ನೋಡಿರಿ ಇವಾಗ ಆಮೇಲೆ ಚಿಕನ್ ಮಸಾಲ, ಗರಂ ಮಸಾಲ, ಮಟನ್ ಮಸಾಲ, ಆ ಸ್ಪೈಸಸ್ ಎಲ್ಲ ಹಾಕ್ಕೊಂಬಿಟ್ಟು ಚೆನ್ನಾಗಿ ಕೈ ಆಡ್ಬಿಟ್ಟು ಇವಾಗ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ಬೇಯಿಸ್ಬೇಕು. ಏಕೆಂದರೆ ನೀರೆಲ್ಲ ಬಿಡಬೇಕು, ಅದರಲ್ಲಿರೋ ಚಿಕನ್ ಒಂದು ಅಂಶ ಇರುತ್ತಲ್ಲ ನೀರು, ಅದೆಲ್ಲ ಬಿಡಬೇಕು. ಅದು ಬಿಟ್ಟಾಗಲೇ ಸಕ್ಕತ್ತಾಗಿರೋದು ನೋಡಿರಿ. ಅದಾಯಿತು, ಅದೆಲ್ಲ ಮಾಡಿಬಿಟ್ಟು ಎತ್ತಿಟ್ಟಾದಮೇಲೆ ಬಿರಿಯಾನಿಗೆ ಹಾಕೋಬಿಡೋಣ ಅನ್ಕೊಂಡೆ.
ಎತ್ತಿಟ್ಟಾದ್ಮೇಲೆ.
ಏಕೆಂದರೆ ಕರೆಂಟ್ ಬೇರೆ ಬರಲಿಲ್ವಲ್ಲ ಅಂತ ಚಕ್ಕೆ, ಲವಂಗ, ಸೋಂಪುಕಾಳು, ಕಸ್ತೂರಿ ಮೆಂತೆ, ಮತ್ತು ಮರಾಠಿ ಮೊಗ್ಗು, ಪತ್ರೆ ಎಲ್ಲ ಹಾಕ್ಬಿಟ್ಟು ಎಲ್ಲನೂ ಚೆನ್ನಾಗಿ ಸ್ಪೈಸಸ್ ಇದು ಮಾಡ್ಕೋಬೇಕು. ಪಲಾವ್ ಎಲೆನೂ ಹಾಕ್ಕೋಬೇಕು. ಅದಾದಮೇಲೆ ಈರುಳ್ಳಿ, ಮೆಣ್ಸಿನ್ಕಾಯಿ ಮಾತ್ರ ತುಂಬ ಹಾಕಲೇಬಾರ್ದು. ನಿಕ್ಬೇಕಂದ್ರೆ ಎರಡೇ ಇಲ್ಲ ಮೂರು, ನಾವು ಹಾಕಿದ್ದೀವಿ ಅಂತ ಅಷ್ಟೇ. ಏಕೆಂದರೆ ಇಲ್ಲಾಂದರೆ ಸ್ವಲ್ಪ ಬಿರಿಯಾನಿ ಟೇಸ್ಟೇ ಒಂಥರ ಆಗಿಬಿಡುತ್ತೆ ಆ ಥರ. ಆಮೇಲೆ ಟೊಮೊಟೊ ಹಾಕಿ ಚೆನ್ನ ಚೆನ್ನಾಗೆಲ್ಲ ಫ್ರೈ ಮಾಡ್ಕೋಬೇಕು. ಯಾಕೆಂದರೆ ಫ್ರೈ ಮಾಡ್ಕೊಂಡ್ಮೇಲೆ ಸಕ್ಕತ್ತಾಗುತ್ತೆ. ಟೊಮೊಟೊ ಮತ್ತು ಈರುಳ್ಳಿ ಎಷ್ಟು ಸ್ಮೂತ್ ಆಗುತ್ತೆ ಅಷ್ಟು ಬಿರಿಯಾನಿ ಸಕ್ಕತ್ತಾಗಿ ಬರುತ್ತೆ. ಈಗ ರುಬ್ಬಿ ಮಾಡೋದ್ಕಿಂತವ ಈ ಥರ ಒಗ್ಗರಣೆಲೇ ಸ್ಮೂತ್ ಆಗೋವರೆಗೂ ಬೇಯಿಸ್ಬೇಕು. ಆವಾಗ ನೋಡಿರಿ ಸಖತ್ತಾಗಿರುತ್ತೆ. ಅಂದರೆ ಟೇಸ್ಟ್ ಏನು ಸಖ. ಈ ಸಲ ಮಾಡಿದ ಬಿರಿಯಾನಿ ಅಂತೂ ಸಿಕ್ಕಾಪಟ್ಟೆ ಟೇಸ್ಟಾಗಿತ್ತು. ಅದಾದಮೇಲೆ ಸ್ವಲ್ಪ ಉಪ್ಪು ಹಾಕೊಂಡಿದ್ದೀನಿ, ಏಕೆಂದರೆ ಟೊಮೊಟೊ ಮತ್ತು ಈರುಳ್ಳಿಗೆ ಉಪ್ಪು ಹಾಕಿರೇನೆ ಸ್ವಲ್ಪ ಸ್ಮೂತ್ ಬರುತ್ತೆ, ಅಂದರೆ ತುಂಬ ಬೇಗ ಸ್ಮೂತ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಫಸ್ಟೇ ಉಪ್ಪು ಹಾಕೊಂಡೆಲ್ಲ ಚೆನ್ನಾಗಿ ಬೇಯಿಸ್ಕೊತೀನಿ. ನೋಡಿರಿ ಎಷ್ಟು ಚೆನ್ನಾಗಿ ಎಣ್ಣೆಲೇ ಬೇಯ್ತಾ ಐತೆ. ಯಾಕೆಂದರೆ ಈಗ ಸ್ಪೈಸಸ್ಸು ಹಾಕಿರ್ತೀವಲ್ಲ, ಆ ಸ್ಪೈಸಸ್ಸು ಇದಾಗಬೇಕು. ಅದಾದಮೇಲೆ ಕರೆಂಟ್ ಬಂದಿತ್ತು, ಕರೆಂಟ್ ಬಂತಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಬೇಕಿಟ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಬಂದು ಇದಕ್ಕೆ ಪೇಸ್ಟ್ ಹಾಕಿದೆ. ಆ ಫ್ರೈಗೇನು ಪೇಸ್ಟ್ ಹಾಕಲಿಲ್ಲ, ಯಾಕೆಂದರೆ ಹಾಗೆ ಇದನ್ನು ಹಾಕಿದ್ದೆ ತುರಿದ್ಬಿಟ್ಟು. ಇದಾದಮೇಲೆ ಚಿಕನ್ ನೋಡಿರಿ, ಜಾಸ್ತಿ ನಾನು ತಗೊಂಡೇ ಇಲ್ಲ. ಏನಂದರೆ ಒಂದು ಕಾಲು ಕೆ ಜಿ, ಒಂದು ನಾನ್ನೂರು ಗ್ರಾಮ್ ಇರ್ಬೋದೇನೋ ಅಷ್ಟೇ ಚಿಕನ್. ಅದನ್ನು ಇವಾಗ ಅದ್ರೊಳಗೆ ಹಾಕ್ಬಿಟ್ಟು ಚೆನ್ನಾಗಿ ಇದು ಮಾಡ್ಕೋಬೇಕು. ಅಷ್ಟರೊಳಗೆ ಮುದ್ದೆ ಸಿಗ್ತಲ್ಲ ಅಂತ ಹೇಳ್ಬಿಟ್ಟು ಚಿಕನ್ ಅಲ್ಲೇ ಇಟ್ಬಿಟ್ಟು ಬೇಗ ಬೇಗ ಮುದ್ದೆ ತಿರ್ಕೊಳ್ಳೋಣ ಅಂತ. ಯಾಕೆಂದರೆ ಏಕೆಂದರೆ ಟೈಮೇ ಆಗ್ಬಿಟ್ಟಿತ್ತು, ಅಲ್ಲೇ ಟೈಮ್ ಆಗ್ಬಿಟ್ಟಿತ್ತಲ್ಲ, ಮಧ್ಯಾಹ್ನ ಊಟದ ಟೈಮ್ಗಿಂತ ಲೇಟ್ ಆಗ್ಬಿಡ್ತು. ಅದಕ್ಕೆ ನಾನು ಮತ್ತು ನಾನ್ ವೆಜ್ ಅಂದರೆ ಮುದ್ದೆ ಇಲ್ದಲೇ ಇರೋದೇ ಇಲ್ಲ. ನಾನ್ ವೆಜ್ಜಿಗೆ ಮುದ್ದೆ ಇದ್ರೇ ಸಕ್ಕತ್ತಾಗಿರುತ್ತೆ. ಅದಕ್ಕೆ ಮುದ್ದೆ ಮಾಡ್ಕೊತಾ ಇದ್ದೆ. ಯಾರ್ಯಾರಿಗೆ ನಾನ್ ವೆಜ್ಜಲ್ಲಿ ಮುದ್ದೆ ಇರಬೇಕಂತ ಇಷ್ಟ ಕಮೆಂಟ್ ಮಾಡಿ, ಯಾರ್ಯಾರಿಗೆ ಮುದ್ದೆನೇ ಇಷ್ಟ ಕಮೆಂಟ್ ಮಾಡಿರಿ. ಅಷ್ಟರೊಳಗೆ ನೋಡಿರಿ ಇದು ಚೆನ್ನಾಗಿ ಫ್ರೈ ಆಯ್ತಲ್ಲ, ಅದಕ್ಕೆ ಚಿಕನ್ ಅದ್ರೊಳಗೆ ಹಾಕ್ಬಿಟ್ಟು ಸ್ವಲ್ಪ ಅರಿಶಿನ ಇವಾಗ ಹಾಕ್ತಿದ್ದೀನಿ. ಅರಿಶಿನ ಪುಡಿ ಫಸ್ಟೇ ಸ್ವಲ್ಪ ಹಾಕಿದ್ದೀನಿ. ಅದಕ್ಕೆ ಇವಾಗ ಚಿಕನ್ ಮಸಾಲ, ಗರಂ ಮಸಾಲ, ಮಟನ್ ಮಸಾಲ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ಏಕೆಂದರೆ ಈ ಒಗ್ಗರಣೆಲಿ ಎಷ್ಟು ಸ್ಮೂತಾಗಿ ಬೇಯಿಸ್ತೀವಿ ಅಷ್ಟು ಟೇಸ್ಟಿಯಾಗಿ ಬರುತ್ತೆ ಬಿರಿಯಾನಿ. ನಾನು ಯಾರ ಹತ್ರನೂ ಹೇಳ್ಸ್ಕೊಂಡಿರೋದಲ್ಲ, ನಾನು ನಮ್ಮಮ್ಮ ಹೆಂಗೆ ಮಾಡ್ತಾರೆ ಆ ಥರ ನೋಡ್ಕೊಂಡು ಬಿರಿಯಾನಿ ಮಾಡಿರೋದು, ಮತ್ತು ನನ್ನ ಓನಲ್ಲಿ ಮಾಡೋದು. ಈಗ ಮುಸ್ಲಿಮ್ಸಲ್ಲೆಲ್ಲ ಮಾಡ್ತಾರಲ್ಲ ಬಿರಿಯಾನಿ, ಅಷ್ಟು ಸಖತ್ತಾಗಿ ಮಾಡೋಕ್ಕೆ ಬರೋಲ್ಲ, ಅಂದರೆ ನಮ್ಮ ಟೇಸ್ಟಿಗೆ ಚೆನ್ನಾಗಿರುತ್ತೆ. ಈಗ ನಾನು ತೋರಿಸಿದ್ನಲ್ಲ ಅದರಲ್ಲಿ ಹಾಕತ್ತೀನಿ. ಯಾವತ್ತೇ ಆಗಲಿ ಅಕ್ಕಿಗೆ ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರು ಹಾಕಬೇಕು. ಹಂಗಾದ್ರೆ ಸಿಕ್ಕಾಪಟ್ಟೆ ಸ್ಮೂತಾಗಿ ಮತ್ತು ಉದುದ್ರಾಗಿರುತ್ತೆ. ಆವಾಗಲೇ ಸಖತ್ತಾಗಿರೋದು ಬಿರಿಯಾನಿ. ನೋಡಿರಿ, ಅಲ್ಲೇ ಎಣ್ಣೆಲಿ ಫ್ರೈ ಆಗಿಬಿಟ್ಟು ಚಿಕನಲ್ಲಿರೋ ನೀರಿನ ಅಂಶನೆಲ್ಲ ಬಿಟ್ಕೊತಾ ಇದೆ. ಬಿಟ್ಕೋಬೇಕಾದ್ರೆ ನಾನೇನು ಮಾಡಿದೆ, ಈ ಅಕ್ಕಿ ಹಾಕಿದೆ. ಅಕ್ಕಿ ಹಾಕ್ಬಿಟ್ಟು ಸ್ವಲ್ಪ ಕೈ ಆಡ್ಕೋಬೇಕು, ಏಕೆಂದರೆ ಈಗ ಅಕ್ಕಿ ಇವಾಗ ಹಾಕಿರ್ತೀವಲ್ಲ, ಅದು ಸ್ಪೈಸಸ್ ಎಲ್ಲ ಇಟ್ಕೋಬೇಕಲ್ಲ, ಅದಕ್ಕೆ ಆ ಥರ ಕೈ ಆಡ್ಕೊಂಬಿಟ್ರೆ ಸಿಕ್ಕಾಪಟ್ಟೆ ಚೆನ್ನಾಗಾಗುತ್ತೆ. ಆಮೇಲೆ ಏನು ಗೊತ್ತಾ, ಈಗ ಯಾರಾರು ಬಿರಿಯಾನಿ ಮಾಡ್ಬೇಕಾದ್ರೆ ತಳ ಹಿಡಿಯುತ್ತೆ, ತಳ ಅಂಟುತ್ತೆ, ಸೀಯುತ್ತೆ, ಈ ಥರ ಇದ್ದವ್ರ ಪ್ರಾಬ್ಲಮ್ಮು ಏನು ಮಾಡಬೇಕು ಅಂದರೆ, ನಮ್ಮಮ್ಮ ಹೇಳಿರೋದು ಒಂದು ಕುದಿ ಕುದಿಸಿದ್ರೆ ಸರಿಯಾಗುತ್ತೆ ಅಂತ. ನಾನು ಒಂದು ಎಡವಟ್ಟು ಮಾಡಿದ್ದು ಏನಂದರೆ, ಖಾರದ ಪುಡಿ ಹೊಸದು, ಅದರಲ್ಲಿ ಸ್ಪೈಸಸ್ ಜಾಸ್ತಿ ಇದೆ ಅಂತ ಮರೆತೆ. ಚಿಕನ್ನು ಫ್ರೈಗೂ ಜಾಸ್ತಿ ಹಾಕ್ಬಿಟ್ಟಿದ್ದೀನಿ, ಬಿರಿಯಾನಿಗೂ ಜಾಸ್ತಿ ಹಾಕಿದ್ದೀನಿ. ಎಷ್ಟು ಸಖತ್ತಾಗಿತ್ತು ಬಿರಿಯಾನಿ, ಅಷ್ಟೇ ಖಾರವಾಗಿತ್ತು. ನಾನು ಸ್ವಲ್ಪ ಸ್ಪೈಸ್ ಕಮ್ಮಿ ಮಾಡಿದರೆ ಸಖತ್ತಾಗಿರೋದು ಅಂತ. ಅಂದರೆ ಈ ಮಸಾಲೆ ಐಟಮ್ಸು ಮತ್ತು ಚಕ್ಕೆ ಲವಂಗ ಇವನ್ನೆಲ್ಲ ಹಾಕಿದ್ರಲ್ಲ, ಅದು ಅದು ಸೇರಿಬಿಟ್ಟು ಹೆವಿ ಖಾರ ಆಗ್ಬಿಟ್ಟಿತ್ತು. ನನಗಂತೂ ಮಾಡಿಬಿಟ್ಟು ತಿನ್ನೋಕ್ಕಾಗ್ತಿಲ್ವಲ್ಲಪ್ಪ ದೇವರೇ ಅಂತ ಅಂದ್ಕೊತಿದ್ದೆ. ಅದಾದಮೇಲೆ ನೋಡಿರಿ, ಈಗ ಕುದಿ ಬರ್ತಿದೆ ಒಂದು. ಯಾವತ್ತೇ ಆಗಲಿ ಒಂದು ಕುದಿ ಕುದಿಸಿದ್ರೆ ಇದಾಗಲ್ಲ. ನಾನು ಇದಕ್ಕೆ ಆಮೇಲೆ ಖಾರಕ್ಕೆ ಹಸಿರು ಮೆಣ್ಸಿನ್ಕಾಯಿ ಹಾಕೋನಿಲ್ಲ, ನಾನೇನು ಮಾಡಿದ್ದೀನಿ, ಖಾರದ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಕುದಿಸ್ಬಿಟ್ಟು ಬಿರಿಯಾನಿಗೆ ಸೈಡಲ್ಲಿ ಇಟ್ಕೊಬಿಟ್ಟು ನಾನು ಮುದ್ದೆಗೆ ತಿರ್ಕೊಂತಿದ್ನಲ್ಲ, ಮುದ್ದೆ ಮಾಡ್ಕೊಂಬಿಟ್ಟಿದ್ದೆ. ಈಗ ಬಿರಿಯಾನಿ ಎಲ್ಲ ರೆಡಿ ಆಗಿಬಿಟ್ಟಿತ್ತು. ಅಷ್ಟರೊಳಗೆ ಮುದ್ದೆ ಎಲ್ಲ ತಿರ್ದಿಟ್ಟು ನೋಡಿರಿ ಏನು ಸಕ್ಕತ್ತಾಗಿದೆ, ಅಷ್ಟು ಉದುದ್ರಾಗಾಗ್ಬಿಟ್ಟಿದೆ ಅಂದರೆ ಬಾಯಲ್ಲಿ ನೀರೇ ಬರ್ತಿದೆ ಇವಾಗ ನೋಡ್ಬೇಕಾದ್ರೆ, ಅಷ್ಟು ಸಕ್ಕತ್ತಾಗಿತ್ತು ಬಿರಿಯಾನಿ ಅಂತೂ. ನೋಡಿರಿ ನೋಡಿರಿ ಬೆಳಗ್ಗೆ ಮೇಲ್ಗಡೆ ಸ್ಪೈಸಸ್ ಎಲ್ಲ ಬಂದಿರುತ್ತಲ್ಲ, ಆ ಥರ ಏನೂ ಇಲ್ಲ. ಕೆಳಗಡೆ ಬರೀ ವೈಟ್ ವೈಟಿಗೆ ಅಕ್ಕಿ ಥರ ಆಗಿರುತ್ತಲ್ಲ, ಆ ಥರನೂ ಇಲ್ಲ ನೋಡಿರಿ. ಒಂದು ಕುದಿ ಕುದಿಸಿರೆ ಸಾಕು, ಸ್ವಲ್ಪನೂ ತಳ ಹಿಡಿಯಲ್ಲ, ಆ ರೀತಿ ಆಗಿರುತ್ತೆ. ಅದಕ್ಕೆ ನೋಡಿರಿ ಸಿಕ್ಕಾಪಟ್ಟೆ ಸ್ಮೂತಾಗಿ ರೈಸ್ ಎಲ್ಲ ಫುಲ್ಲು ಪರ್ಫೆಕ್ಟಾಗಿ ಬೆಂದಿತ್ತು ಮತ್ತು ಅಷ್ಟೇ ಟೇಸ್ಟಾಗಿತ್ತು. ಪ್ಲೀಸ್ ಎಲ್ಲರೂ ಟ್ರೈ ಮಾಡಿರಿ ನಾನು ಮಾಡಿರೋ ರೆಸಿಪಿನ, ಬಿರಿಯಾನಿ ರೆಸಿಪಿನ. ಮತ್ತು ಇದಕ್ಕಿಂತ ದಮ್ ಬಿರಿಯಾನಿ ಚೆನ್ನಾಗಿರುತ್ತೆ, ಅದನ್ನೊಂದ್ಸಲ ಟ್ರೈ ಮಾಡಬೇಕು. ಅದಾದಮೇಲೆ ಈ ಕಡೆ ಒಂದು ಸೈಡಿಗೆ ಚಿಕನ್ದು ಗಟ್ಟಿ ಕೋಳಿ ಇರುತ್ತಲ್ಲ, ಗಟ್ಟಿ ಕೋಳಿ ಸಾರು ಮಾಡೋಣ ಅಂತ ಹೇಳ್ಬಿಟ್ಟು ಇಟ್ಕೊಂಬಿಟ್ಟೆ. ಅಂದರೆ ಪಾರಮ್ ಕೋಳಿ ಅಂತ, ಪಾರಮ್ ಕೋಳಿದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ಟು ಅರಿಶಿನ ಹುಡಿ ಹಾಕ್ಬಿಟ್ಟು ಮತ್ತು ಖಾರ ಹಾಕ್ಬಿಟ್ಟು ಬೇಗ ಬೇಗನೆ ಇಡ್ತಿದ್ದೆ. ಯಾಕೆಂದರೆ ಸಿಕ್ಕಾಪಟ್ಟೆ ಟೈಮ್ ಹೋಗ್ಬಿಟ್ಟಿತ್ತು. ನಮ್ಮಪ್ಪ ನಮ್ಮಮ್ಮನ ಕರೆದೆ ಊಟಕ್ಕೆ ಅಂತ, ನಮ್ಮಮ್ಮಗೆ ಹುಷಾರಿಲ್ಲ ಬರಲ್ಲ ಅಂದರು. ಅದಕ್ಕೆ ನಮ್ಮಪ್ಪ ಬರ್ತೀನಿ ಅಂದರು, ಬೇಗ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಮಾಡಿದೆ. ಚಿಕನ್ ಸಾಂಬಾರು ಇನ್ನೇನು ನೋಡಿರ್ತೀರ, ನಾನು ತೋರಿಸಿರ್ತೀನಿ ಚಿಕನ್ ಸಾಂಬಾರು. ಯಾರಾರು ಒಬ್ಬರಾರು ಟ್ರೈ ಮಾಡಿ ಕಮೆಂಟ್ ಹಾಕಿಲ್ಲ, ಪ್ಲೀಸ್ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಕಮೆಂಟ್ ಹಾಕ್ರಿ ನೋಡೋಣ ನಾನು ಮಾಡಿರೋ ರೆಸಿಪಿ ನೀವು ಟ್ರೈ ಮಾಡಿದಾಗ ನಿಮ್ಮ ಟೇಸ್ಟಿಗೆ ಹೇಗಿರುತ್ತೆ ಅಂತ.
ಮತ್ತು ಖಾರದ ಪುಡಿ, ಸಾಂಬಾರು ಪುಡಿ ಎಲ್ಲ ರುಬ್ತಾರಲ್ಲ, ನಾನು ಆ ಥರ ರುಬ್ಬಲ್ಲ. ಮತ್ತು ಕಡಲೆ ಹಾಕಲ್ಲ ನಾನು. ಏ ಏನೋ ಸ್ವಲ್ಪ ಹಾಕಿದ್ದೀನಿ ಅನ್ನೋದಷ್ಟೇ. ನಾನು ಯಾವತ್ತೂ ಜಾಸ್ತಿ ಕಡಲೆ ಯೂಸೇ ಮಾಡಲ್ಲ ನಾನು. ನನಗೇನಾದ್ರು ಸ್ವಲ್ಪ ಗಟ್ಟಿ ಆಗಿಬಿಡ್ತು ಅಂದರೆ, ಅಲ್ಲ ಸ್ವಲ್ಪ ತೆಳ್ಳಾಗ್ಬಿಡ್ತು ಅಂದರೆ ಸ್ವಲ್ಪ ಅಕ್ಕಿ ಹಿಟ್ಟಲ್ಲಿ ಮ್ಯಾನೇಜ್ ಮಾಡ್ತೀನಿ. ಅದನ್ನು ಬಿಟ್ಟರೆ ನಾನು ಯಾವತ್ತೂ ಕಡಲೆ ಯೂಸ್ ಮಾಡಲ್ಲ. ಅಕ್ಕಿನೂ ರೇರು ಯೂಸ್ ಮಾಡೋದು ನಾನು. ನೋಡಿರಿ ಇವಾಗ ಏನು ಸಕ್ಕತ್ತಾಗಿ ಕಾಣಿಸ್ತದೆ ಸಾಂಬಾರು. ನಾನಂತೂ ಚಿಕನ್ ಸಾಂಬಾರಲ್ಲಿ ಊಟನೇ ಮಾಡಲಿಲ್ಲ. ಏನು ಎಡವಟ್ಟಾಯಿತು ಅಂತ ಹೇಳ್ತೀನಿ ನೋಡಿರಿ. ಹ್ಞೂ ಒಳ್ಳೆ ಒಂದು ಕುದಿ ಬರ್ತಾಯಿತ್ತು ಬೇಗ ಬೇಗನೆ. ಏಕೆಂದರೆ ನಾನು ವಿಷಲ್ ಹಾಕಿಸ್ಲಿಲ್ಲ, ಗಟ್ಟಿ ಕೋಳಿ ಅಲ್ವಾ. ಈಗ ಅರ್ಜೆಂಟಲ್ಲಿ ಯಾರೂ ಚಿಕನ್ ಫ್ರೈ ಇದೆ ಮತ್ತು ಬಿರಿಯಾನಿ ಇದೆ, ಸುಮ್ಮನೆ ಗಟ್ಟಿ ಕೋಳಿ ಸಾರು ಫ್ರೈ ವಿಷಲ್ ಹಾಕ್ಸ್ಬಿಟ್ರೆ ಬೇಗ ಬೇಯ್ದುಬಿಡುತ್ತೆ ಅಂತೇಳಿ ನಾನು ವಿಷಲ್ ಏನು ಹಾಕಿಸ್ಲಿಲ್ಲ. ಅದೇ ರೀತಿ ಮಾಮೂಲಿ ಇದು ಮಾಡ್ತಿದ್ದೆ. ನೋಡಿರಿ ಇಲ್ಲಿ ಬಿರಿಯಾನಿ ಚಿಕನ್ ಫ್ರೈ ಏನು ಸಕ್ಕತ್ತಾಗಿದೆ. ಚಿಕನ್ ಸಾಂಬಾರು ಕುದೀತಿತ್ತು ನೋಡಿರಿ, ಹಿಂಗೆ ಕುದಿಯೋಕ್ಕಿಟ್ಟು ಊಟ ಎಲ್ಲ ಮುಗಿಸ್ದೆ. ನಮ್ಮ ಅಪ್ಪಾಜಿ ನಮ್ಮ ಅಣ್ಣ ಬಂದಿದ್ದರು. ಅವ್ರು ಊಟ ಮಾಡ್ಕೊಂಬಿಟ್ಟು ಚಿಕನ್ ಸಾಂಬಾರಲ್ಲಿ ಏನು ಬೇಡವಾ, ಮನೆಗೆ ಹೋಗೋಣ ಅಂತ ಅಂದರು. ಏಕೆಂದರೆ ಅಲ್ಲಿ ಮಟನ್ ತಗೊಂಬಂದಿದ್ರು. ಮಟನ್ ತಗೊಂಬಂದಿದ್ರಲ್ಲ ಹೋಗೋಣ ಅಂತ ಹೇಳ್ಬಿಟ್ಟು ನನ್ನ ಕರ್ಕೊಂಡು ಜೊತೆಲೇ ಹೋದರು. ನಮ್ಮ ಹಸ್ಬೆಂಡ್ ಕರೆದಿದ್ದಕ್ಕೆ ನಮ್ಮ ಹಸ್ಬೆಂಡು ಇಲ್ಲ ನಾನು ಬರಲ್ಲ, ಈಗ ಹೋಗಿರ್ರಿ, ನಾಳೆ ಬರ್ತೀನಿ ನಾನು, ಕಾಲು ಬೇರೆ ನೋವಾಗಿದೆ, ಕಾಲು ಊದ್ಕೊಬಿಟ್ಟೈತೆ ನಮ್ಮ ಹಸ್ಬೆಂಡು. ಅದಕ್ಕೆ ಮನೆಗೆ ಹೋದರೆ ಅಲ್ಲೂ ಬಿರಿಯಾನಿ, ಕಾಳು ಮಟನ್ ಸಾಂಬಾರು, ಅಲ್ಲೂ ಸಕ್ಕತ್ತಾಗಿತ್ತು ಬಿರಿಯಾನಿ ಅಂತೂ. ನಾನು ಮಾಡಿರೋ ಬಿರಿಯಾನಿನೆಲ್ಲ ತಗೊಂಡೋಗಿದ್ದೆ ಅಲ್ಲಿಗೆ. ಯಾಕೆಂದರೆ ಇಲ್ಲಿ ನಮ್ಮ ಅತ್ತೆ ನಮ್ಮ ಹಸ್ಬೆಂಡ್ ಇಬ್ಬರೇ ಇರೋದಲ್ವ, ಅದಕ್ಕೆ ನಾನು ಅಷ್ಟು ಬಾಕ್ಸಿಗೆ ಹಾಕೊಂಡು ಹೋದರೆ ಅಲ್ಲಿ ನೋಡಿದ್ರೆ ನಂದು ಸ್ಪೈಸಿ ಜಾಸ್ತಿ ಆಗ್ಬಿಡುತ್ತೆ. ನನ್ನ ತಂಗಿ ಮಾಡಿದ್ದು ಸಕ್ಕತ್ತಾಗಿತ್ತು ಬಿರಿಯಾನಿ, ನಮ್ಮಮ್ಮ ನನ್ನ ತಂಗಿ ಮಾಡಿದ್ದು. ಅದಾದಮೇಲೆ ಇದು ನೆಕ್ಸ್ಟ್ ಡೇ ದಿನದ್ದು, ಏಕೆಂದರೆ ಅಲ್ಲೇ ಉಳ್ಕೊಂಡಿದ್ವಲ್ಲ. ಇವಳು ನೋಡಿರಿ ನಮ್ಮ ಪಾಪುನ, ಬೆಳಗ್ಗೆ ನಮ್ಮಮ್ಮ ಎಲ್ಲ ರೆಡಿ ಮಾಡಿಬಿಟ್ರೆ ಅವಳೇ ಒಂದು ರೀತಿಲಿ ರೆಡಿ ಆಗಕ್ಕೆ ಹೋಗ್ತಾಳೆ. ಅವಳದಂತೂ ಹಿಡ್ದು ಹಿಡ್ದು ಸಾಕಾಗೋಗುತ್ತೆ. ಆಮೇಲೆ ನಮ್ಮ ಮನೆ ಹತ್ರನೇ ನಮ್ಮಮ್ಮ ಹಾಕಿರೋ ಗಿಡದಲ್ಲೇ ಹೂವು ಬಿಟ್ಟಿದ್ದು, ಹೂವೆಲ್ಲ ಎತ್ತಿಟ್ಟೆ. ಆಮೇಲೆ ಗುಲಾಬಿ ನೋಡಿದೆ, ಯಾಕಿದು ಈ ಥರ ಐತಲ್ಲ, ಅವಳಿ ಜೋಡಿ ಮಕ್ಳಿದ್ದಂಗೆ ಇದೆಯಲ್ಲ ಅಂತ ಕುಯ್ಕೊಂಬಂದೆ. ಅದಾದಮೇಲೆ ಅವ್ರ ಪಪ್ಪ ಬಂತು ಅಂತ ಹೇಳ್ಬಿಟ್ಟು ಹೋಗಿ ಮುಚ್ಚಿಟ್ಕೋತಿದ್ದಾಳೆ ನೋಡಿರಿ ನನ್ನ ಮಗಳನ್ನ. ಬಾ ಅಂದರೆ ಬರ್ತಿಲ್ಲ, ಪಪ್ಪ ಬರ್ತಿ ಸುಮ್ಮನಿರು ಅಂತ. ಯಾಕೆಂದರೆ ನಮ್ಮ ಹಸ್ಬೆಂಡ್ ಆಚೆಲ್ಲ ನಿಂತಿದ್ರೆ ಕಾಲು ನೋವಾಗಿತ್ತಲ್ಲ, ಅದಕ್ಕೆ ಇವಳು ಎದ್ದು ಬರೋಂಗಿಲ್ಲ, ಅವರು ಬರೋಂಗಿಲ್ಲ ಒಳಗಡೆ. ಅವ್ರಿಗೂ ಗೊತ್ತು ಇವಳಿಗೂ ಗೊತ್ತು, ಹಂಗಾಗಿ ಅವ್ರು ಆಚೆನೇ ನಿಂತಿದ್ರೆ ಇವರು ಆಚೆನೇ ಬರೋಂಗಿಲ್ಲ. ಅದಾದಮೇಲೆ ನಮ್ಮ ಹಸ್ಬೆಂಡು ಪರೋಟ ಎಲ್ಲ ತೊಗೊಂಬಂದಿದ್ರು. ಪರೋಟನೆಲ್ಲ ಬೇಯಿಸ್ಕೊಂಡು ನೈಟ್ ಊಟಕ್ಕೆ ಚಿಕನ್ ಸಾಂಬಾರು ಮಟನ್ ಸಾಂಬಾರು ಇತ್ತಲ್ಲ ಅದಕ್ಕೆ ಆಗ್ತು. ನನ್ನ ಫುಲ್ ವೀಡಿಯೋ ನೋಡೋದಕ್ಕೆ thanks.